GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇವ್ರಿವ್ರು ವಾಲಂಟಿಯರ್ ಆಗಿನೇ ಜನನ ಕರ್ಕೊಂಡು ಅವ್ರ ಊಟ ತಿಂಡಿ ಇವರೇ ಮಾಡ್ತಾರೆ. ಆ ತರ ಕಾರ್ಯಕರ್ತರು ಇದ್ದಾರೆ. ಆಮೇಲೆ ಈಗ ನಮ್ಮ ಕ್ಷೇತ್ರದಲ್ಲಿ 8.5 ತಿಂಗಳಲ್ಲಿ 450 ಕೋಟಿ ಅನುದಾನ ಹಾಕಿದ್ದೀವಿ. ಎಲ್ಲ ಕಾಮಗಾರಿ ಚಾಲನೆ ಕೊಟ್ಟಿದ್ದೀವಿ. ಯಾವ ಹಳ್ಳಿ ಕೂಡ 8.5 ತಿಂಗಳಿಗೆ ಬಂದು ಇಲ್ಲಿ ಏನ್ ಮಾಡಿಲ್ಲ ಅಂತ ಹೇಳಕ್ಕಿಲ್ಲ.
ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಕನ್ಯಕಾ ಪರಮೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಬಿಜೆಪಿಯ ಬೂತ್ ಮಟ್ಟದ ವಿಭಾಗೀಯ ಸಭೆ ನಡೆಯಿತು. ಆ ಸಭೆಗೆ ಎಂಪಿ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಬಿಜೆಪಿಯ ಶ್ರೀರಾಮುಲು ಅವರು ಬಂದಿದ್ದರು. ಅವ್ರ ಜೊತೆಗೆ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕ ಎನ್ ರವಿಕುಮಾರ್ ಅವರು ಬಂದಿದ್ದರು. ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಬಿಜೆಪಿಯ ಚನ್ನಬಸವನಗೌಡರು ಮತ್ತು ಕೃಷ್ಣನಾಯಕ್ ಅವರು, ಹಡಗಲಿಯ ಶಾಸಕರು ಮತ್ತು ಮಾಜಿ ಶಾಸಕರಾಗಿರ್ತಕ್ಕಂಥ ನಂದಿಹಳ್ಳಿ ಹಾಲಪ್ಪ ಅವರು ಮತ್ತು ಅನೇಕ ಮುಖಂಡರು ಅಲ್ಲಿ ಸೇರಿದರು. ಅಲ್ಲಿ ಸಹಜವಾಗಿಯೇ ಮೋದಿಜಿಯವರ ಕೈಯನ್ನು ಬಲಪಡಿಸಬೇಕು, ಅವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು, ಅವರ ಹೆಸರನ್ನ ನಾವು ಓಟ್ ಕೇಳ್ತೇವೆ ಮತ್ತು ನೀವು ಕೂಡ ಓಟ್ ಹಾಕಬೇಕು ಅನ್ನೋ ಮಾತನ್ನು ಅವ್ರು ಹೇಳಿದರು. ಅಂದರೆ ವಿಶ್ವ ಪ್ರಸಿದ್ಧಿಯಾಗಿರ್ತಕ್ಕ ಒಬ್ಬ ನಾಯಕನನ್ನು ನಾವು ಭಾರತ ದೇಶದ ಪ್ರಧಾನಿಯಾಗಿ ಪಡೆದಿದ್ದೇವೆ, ಅದನ್ನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮದು ಅನ್ನೋ ಮಾತನ್ನು ರವಿಕುಮಾರ್ ಅವರು ಹೇಳಿದರು. ನಿನ್ನೆ ರವಿಕುಮಾರ್ ಅವರು ಹೊಸಪೇಟೆಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಈ ದೇಶದ ಚುನಾವಣೆಗಳು ನಡೆದ ನಂತರ ಕಾಂಗ್ರೆಸ್ನ ಕರ್ನಾಟಕ ಸರ್ಕಾರ ಇದೆಯಲ್ಲ, ಅದು ಪತನಗೊಳ್ತದೆ ಅಂತ ಮಾತನ್ನು ಹೇಳಿದ್ರು. ಇವತ್ತು ಭಾಷಣ ಮಾಡ್ತಾ ಹೇಳಿದ್ರು, ನಾವ್ಯಾಕೆ ಅದನ್ನು ಪತನಗೊಳಿಸೋಣ, ಅವರಿಗೆ ಜನರು ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಜನರು ಅವರಿಗೆ ಸರ್ಕಾರ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ, ಅವರಿಗೆ ಒಳ್ಳೆ ಸರ್ಕಾರ ನಡೆಸಿದ್ರೆ ನಡೆಸಲಿ, ಒಳ್ಳೆ ಒಳ್ಳೆಯ ರೀತಿಯಿಂದ ಸರ್ಕಾರ ನಡೆಸಲಿ, ಅವರಿಗೆ ನಾವು ಡಿಸ್ಟರ್ಬೆನ್ಸ್ ಏನು ಮಾಡೋಲ್ಲ, ನಮಗೆ ಬೇಕಾಗಿರೋದು ಮೋದಿ ಅವರ ನಾಯಕತ್ವ, ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಮತ್ತು ಮೋದಿಜಿ ಅವರಿಂದ ಈ ದೇಶಕ್ಕೆ ಒಂದು ಭವಿಷ್ಯ ಇದೆ ಅಂತ ಮಾತನ್ನು ಅವರು ಭಾಷಣದಲ್ಲಿ ಮಾತಾಡಿದರು. ಆಮೇಲೆ ಈ ಮಹಾ ಚುನಾವಣೆ ಅಂದ ತಕ್ಷಣ ಬಹಳಷ್ಟು ಲೀಡರ್ಗಳು ಬರ್ತಾರೆ ಹೋಗ್ತಾರೆ. ಆಮೇಲೆ ಈ ದೊಡ್ಡ ಮಟ್ಟದಲ್ಲಿ ಅಂದರೆ ಪ್ರಮುಖವಾಗಿ ದೊಡ್ಡ ದೊಡ್ಡ ಪಕ್ಷಗಳ ದೊಡ್ಡ ದೊಡ್ಡ ನಾಯಕರ ಮಟ್ಟದಲ್ಲಿ ಹೊಂದಾಣಿಕೆಗಳಾಗ್ಬಿಡ್ತು. ಈಗ ನೋಡಿ, ಜನತಾದಳ ಮತ್ತು ಬಿಜೆಪಿ ಅವರು ಹೊಂದಾಣಿಕೆ ಆಗ್ಬಿಟ್ರು. ಸ್ಥಳೀಯ ಮಟ್ಟದಲ್ಲಿ ಬಿಜೆಪಿ ಮತ್ತು ಜನತಾದಳಕ್ಕೆ ಸ್ವಲ್ಪ ಇರುತು ಮುರುತುಗಳಿರ್ತವೆ. ಯಾಕಂದ್ರೆ ಈ ಹಗರಿಬೊಮ್ಮನಹಳ್ಳಿ ಮಟ್ಟಕ್ಕೆ ನಾವು ಯೋಚನೆ ಮಾಡಿದಾಗ ಇವತ್ತು ಶ್ರೀರಾಮುಲುರವರು ಹೊಂದಾಣಿಕೆಯಾದ ಸಂದರ್ಭದಲ್ಲಿ ಕೆ ನೇಮಿರಾಜ್ ನಾಯ್ಕ ಹಾಲಿ ಶಾಸಕರು, ಜನತಾದಳ ಶಾಸಕರು ಅವರ ಮನೆಗೆ ಭೇಟಿ ಕೊಟ್ಟರು ಮತ್ತು ನೀವು ಸಹಕಾರ ಕೊಡಬೇಕು ಅಂತ ಕೇಳಿದ್ರು. ಶ್ರೀರಾಮುಲು ಅವರು ನಮ್ಮ ನಾಯಕರು, ಬಿಜೆಪಿಯಲ್ಲಿದ್ದಾಗ ಕೂಡ ನಮಗೆ ನಾಯಕರು, ಇವತ್ತಿಗೂ ನಾಯಕರೇ ನಮಗೆ. ಅವರಿಗೆ 50,000ಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ನಾವು ಅವರಿಗೆ ಗೆಲ್ಲಿಸ್ಕೊಡ್ತೇವೆ, ಕೆಲಸ ಮಾಡ್ತೇವೆ ಅನ್ನೋ ಮಾತನ್ನ ಹಾಲಿ ಶಾಸಕ ನೇಮಿರಾಜ್ ನಾಯ್ಕ ಅವರು ಹೇಳಿದ್ರು. ಇಲ್ಲಿ ಸ್ವಲ್ಪ ಅರ್ಥ ಮಾಡ್ಕೋಬೇಕು ನಾವು. ಸಭೆಯಲ್ಲಿದ್ದವರು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಚನ್ನಬಸನಗೌಡರಾಗಲಿ, ನೇಮಿರಾಜ್ ನಾಯ್ಕ್ ಜೊತೆಗೆ ಸ್ಪರ್ಧಿಸಿ ಸೋತ ಬಿಜೆಪಿಯ ರಾಮಣ್ಣ ಬಲ್ಲಾಹುಣಸಿ ಅವರಾಗಲಿ, ವೀರೇಶ್ ಸ್ವಾಮಿ ಅವರಾಗಲಿ, ಅನೇಕ ನಾಯಕರು, ಈಗ ಪುರಸಭೆ ಸದಸ್ಯರಾಗಿರಲಿ, ಅನೇಕ ನಾಯಕರು ಬಿಜೆಪಿ ಸಭೆಯಲ್ಲಿ ಇವತ್ತು ಬೂತ್ ಮಟ್ಟದ ಸಭೆಯಲ್ಲಿ ಇದ್ರು. ಆದ್ರೆ ಅವರು ಶ್ರೀರಾಮುಲು ಅವರ ಜೊತೆಗೆ ನೇಮಿರಾಜ್ ನಾಯ್ಕ್ ಅವರ ಮನೆಗೆ ಬಂದಿರಲಿಲ್ಲ. ಇದು ಜನರಿಗೆ ಒಂಥರ ಎಲ್ಲೋ ಏನೋ ಎಲ್ಲ ಸರಿಯಾಗಿಲ್ಲ, ಇರುಸುಮುರುಸು ಹಾಗೆ ಇದೆ, ವೈಮನಸ್ಸು ಹಾಗೆ ಇದೆ ಅಂತ. ವೈಮನಸ್ಸು ಹಾಗಾದ್ರೆ ಏನು ಅಂತ ಹೇಳಿದ್ರೆ, ಇದೆ ಬಿಜೆಪಿಯಲ್ಲಿದ್ದಾಗ ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡ್ತೀವಿ, ಯಾರಿಗೆ ಟಿಕೆಟ್ ಕೊಟ್ಟರು ನಾವು ಮಾಡ್ತೀವಿ ಅಂತೇಳಿ ಹೇಳಿದ್ರು. ನನಗೆ ಟಿಕೆಟ್ ಸಿಕ್ತು, ಸಾಮಾಜಿಕ ನ್ಯಾಯದಡಿ ನಾನು ಟಿಕೆಟ್ ತಗೊಂಡೆ ಅಂತೇಳಿ ಬಲ್ಲಾಹುಣಸಿ ರಾಮಣ್ಣ ಅವ್ರು ಹೇಳ್ತಾ, ನೇಮಿರಾಜ್ ನಾಯ್ಕ್ ಅವರು ನಮಗೆ ದ್ರೋಹ ಮಾಡಿದ್ರು ಅಂತ ಮಾತನ್ನು ಅವ್ರು ಹೇಳಿದ್ರು. <clears throat> ಚನ್ನಬಸನಗೌಡರ ಒಂದು ಕುತಂತ್ರದಿಂದ ಮತ್ತು ಬೇರೆ ಬೇರೆ ವೀರೇಶ್ವರ ಸ್ವಾಮೀಜಿ ಅವರು, ಆಮೇಲೆ ಬೇರೆ ಬೇರೆ ಆಗಿರ್ತಕ್ಕಂಥ ಮುಖಂಡರ ಒಂದು ಸಂಚಿನಿಂದ ಟಿಕೆಟ್ ತಪ್ಪಿತು ಅಂತೇಳಿ ಅವಾಗೆ ಅವರು ನೇಮಿರಾಜ್ ನಾಯ್ಕ್ ಅವರು ಕೂಡ ಆರೋಪ ಮಾಡಿದರು. ಈ ರೀತಿಯಾಗಿರ್ತಕ್ಕಂಥ ಇರುಸುಮುರುಸುಗಳು ಇರೋದ್ರಿಂದ ಇವತ್ತು ಇವರು ಒಬ್ಬರಿಗೊಬ್ಬರು ಮುಖ ಇದುವರೆಗೂ ನೋಡಿಕೊಂಡಿಲ್ಲ. ಆಮೇಲೆ ಪುರಸಭೆ ಸದಸ್ಯರು ಕೂಡ ಮೊನ್ನೆ ಶಾಸಕರ ಮೇಲೆ ಆರೋಪಗಳನ್ನು ಕೂಡ ಮಾಡಿದ್ರು ಅನ್ನುವಂಥದ್ದು ಗಮನಾರ್ಹವಾಗಿರ್ತಕ್ಕಂಥ ವಿಷಯ. ಇಂತಹ ಸಂದರ್ಭದಲ್ಲಿ ಶ್ರೀರಾಮುಲು ಅವರು ಎಂಪಿ ಆಗಿ ಬರ್ತಾರೆ. ಇಬ್ಬರು ಅಲ್ಲಿಗೆ ಅಂದ್ರೆ ಹೊಂದಾಣಿಕೆ ಮಾಡಿರ್ತಕ್ಕಂಥ ಎರಡು ಪಕ್ಷಗಳ ನಡುವೆ ಅಖಂಡ ಬಳ್ಳಾರಿ ಜಿಲ್ಲೆಗೆ ಒಂದೇ ಎಂಪಿ ಸೀಟ್ ಇರೋದ್ರಿಂದ ವಿಜಯನಗರದ ಮತ್ತು ಬಳ್ಳಾರಿಯ ಎಂಪಿ ಅವರೇ ಆಗ್ತಾರೆ. ಆಮೇಲೆ ಅವರಿಗೆ ವೋಟ್ ಕೊಡ್ರಿ ಅಂತ ಹೇಳ್ಬಿಟ್ಟು ಇವತ್ತು ನೇಮಿರಾಜ್ ನಾಯ್ಕ್ ಅವರು ಕೇಳ್ಕೊಂಡ್ರು. ಸೊ ಇಂಥ ಘಟನೆಗಳು, ಇನ್ನರ್ ಸುದ್ದಿಗಳು ಮತ್ತು ಔಟರ್ ಸುದ್ದಿಗಳು ನಮಗೆ ಸಿಗ್ತವೆ ಹೋಗ್ತವೆ. ಈ ವರದಿಯಲ್ಲಿ ಏನಿದೆ ನೋಡೋಣ. ಮತ್ತೆ ಮುಂದೆ ಏನೇನು ಚುನಾವಣೆಯಲ್ಲಿ ಬರ್ತತೆ ಅವನ್ನೆಲ್ಲ ನಿಮಗೆ ನಾನು ಕೊಡ್ತಾ ಹೋಗ್ತೇನೆ. ಬನ್ನಿ, ಈಗ ಈ ಸುದ್ದಿಯಲ್ಲಿ ಏನಿದೆ ನೋಡೋಣ.
ಕಾರ್ಯಕರ್ತರ ಆಶೀರ್ವಾದದಿಂದ ಇಡೀ ರಾಜ್ಯದಲ್ಲಿ ಸ್ವಂತ ಶಕ್ತಿಯಿಂದ 370 ಸ್ಥಾನಗಳು ಗೆಲ್ತೀವಿ, ಜೊತೆಗೆ ಎನ್ಡಿಎದಿಂದ 400ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ತೀವಿ ಅಂತ ಸಂಕಲ್ಪವನ್ನು ಮೋದಿಜಿಯವರು ಮಾಡಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಂದ, ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಯಡಿಯೂರಪ್ಪನವರು, ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಸನ್ಮಾನ್ಯ ವಿಜಯೇಂದ್ರ ಅವರು ಸಂಕಲ್ಪ ಮಾಡಿದರ, ಈ ಕರ್ನಾಟಕ ರಾಜ್ಯದಲ್ಲಿ 28ಕ್ಕೂ 28 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳು ಗೆಲ್ಲಬೇಕು. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು 400 ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಂತ ಟೈಮಲ್ಲಿ, ಈ ರಾಜ್ಯದಲ್ಲಿ ಈ ಕ್ಷೇತ್ರಗಳಲ್ಲಿ ಗೆದ್ದಾರಂತ ಟೈಮಲ್ಲಿ ಅವರು ನೋಡಬೇಕು, ಬಳ್ಳಾರಿ ಜಿಲ್ಲೆಯಿಂದ ಲೋಕಸಭೆ ಅಭ್ಯರ್ಥಿ ಶ್ರೀರಾಮುಲು ಜೀತ್ ಗಯಾ ಅನ್ನಂತ ಸಂದೇಶವನ್ನು ಕೊಡುವಂತ ಕೆಲಸ ತಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಈ ಚುನಾವಣೆ ಅನ್ನುವಂಥದ್ದು ಇವತ್ತು ಕೇವಲ ನನ್ನ ಚುನಾವಣೆ ಅಲ್ಲ, ಕೇವಲ ನಾನು ನಿಮಿತ್ತ ಮಾತ್ರ. ಇವತ್ತು ಈ ಚುನಾವಣೆ ನಡೀತಾ ಇರುವಂತದ್ದು ಭಾರತ ದೇಶದ ಚುನಾವಣೆ, ನರೇಂದ್ರ ಮೋದಿಜಿಯವರ ಚುನಾವಣೆ. ಇವತ್ತು ಯಾರನ್ನ ಹೋಗಿ ಕೇಳಿ ಯಾಕೆ ಓಟ್ ಹಾಕ್ತೀವಿ ಅನ್ನೋದನ್ನ, ಅದು ಮೋದಿಜಿಯವರಿಗೆ ಹಾಕ್ತೀವಿ, ಭಾರತಕ್ಕೆ ಹಾಕ್ತೀವಿ, ಭಾರತಕ್ಕೆ ಹಾಕ್ತೀವಿ ಅಂತ ಭಾವನೆ ಪ್ರತಿಯೊಬ್ಬರಲ್ಲಿ ಕೂಡ ಬಂದಿದೆ.
ಅದು ವಿಶೇಷವಾಗಿ ನಮ್ಮ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಜನರು ಮುಂಚೆಯಿಂದ ಭಾರತೀಯ ಜನತಾ ಪಾರ್ಟಿ ಸಲುವಾಗಿ ಹೃದಯದಲ್ಲಿ ಇಟ್ಕೊಂಡು ಪ್ರೀತಿ ಮಾಡಿದಂತಹ ಜನರು, ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾದಂತಹ ಕಾರ್ಯಕರ್ತರಿರುವಂತಹ ಪ್ರದೇಶ ಇದು. ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಕೈ ಬಿಟ್ಟುಕೊಟ್ಟಿಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಬೇರೆ ಬೇರೆ ಕಾರಣಗಳಿಂದ ಕಳೆದ ಚುನಾವಣೆಯಲ್ಲಿ ನಾವು ಸೋತಿರ್ಬೋದು. ಆದ್ರೆ 136, 137 ಗೆದ್ದಂತ ಸರ್ಕಾರ ಇವತ್ತು ಏನ್ ಮಾಡ್ತಾ ಇದೆ ನೋಡಿ. ಒಂದು ಅಭಿವೃದ್ಧಿ ಕೆಲಸಗಳು ಮಾಡಕ್ಕಾಗ್ತಿದೆನಾ? ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇಲ್ಲ. ಸನ್ಮಾನ್ಯ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಂತ ಟೈಮಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ
ಸರ್ಕಾರ ಬೇಕಾ? ಯಾರು ಟಿವಿ ನೋಡಿದಿರಿ? ಆ ಗುಬ್ಬಿ ಶಾಸಕ ಶ್ರೀನಿವಾಸ್ ಇವತ್ತು ಟಿವಿಗೆ ಹೇಳಿದ್ದಾರೆ, ಈ ಸರ್ಕಾರ ಎಂಪಿ ಚುನಾವಣೆ ನಂತರ ಇರೋದಿಲ್ಲ ಅಂತ ಈ ಗುಬ್ಬಿ ಶಾಸಕ ಇವತ್ತು ಟಿವಿಗೆ ಹೇಳಿದ್ದಾರೆ. ನನಗೆ ಈ ಸರ್ಕಾರ ಹೋಗ್ಬೇಕು ಅಂತ ನನಗೆ ಇಷ್ಟ ಇಲ್ಲ. ಈ ಸರ್ಕಾರ ಇರಲಿ, ಸರ್ಕಾರ ಹೋಗ್ಬೇಕು ಅಂತ ಇಷ್ಟ ಇಲ್ಲ ನನಗೆ. ಆದ್ರೆ ಜನರಿಗೆ ಮೋಸ ಮಾಡಬಾರದು ಅನ್ನುವಂಥದ್ದನ್ನ ಮಾತ್ರ ನಾನು ಹೇಳಕ್ಕೆ ಬಯಸ್ತೇನೆ. ಜನ ಓಟ್ ಹಾಕಿದ್ರೆ ಆಡಳಿತವನ್ನು ನಡೆಸ್ತೇವೆ. ಆದ್ರೆ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ನೀವು ಸರಿಯಾದ ತೀರ್ಮಾನ ತೆಗೆದುಕೊಳ್ಳಿ ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡೋದಕ್ಕೆ ಬಯಸ್ತೇನೆ. ಸರಿಯಾದ ತೀರ್ಮಾನ ತೆಗೆದುಕೊಳ್ಳಿ. ಇಂಥ ಒಳ್ಳೆ ಸರ್ಕಾರ ಜಗತ್ತಲ್ಲಿ, ನರೇಂದ್ರ ಮೋದಿ ಸರ್ಕಾರದಂತ ಸರ್ಕಾರ, ಒಳ್ಳೆ ಸರ್ಕಾರ ಜಗತ್ತಲ್ಲಿ ಯಾವ ಸರ್ಕಾರವೂ ಕೂಡ ಇಲ್ಲ. ತೆಗೆದುಕೊಳ್ಳಿ, ನಿಮಗೆ ಏನೇನು ಅನುಕೂಲತೆಗಳು, ಈ ಟ್ರ್ಯಾಕ್ಟರ್ ಇಂಜಿನ್ ಇದೆಯಲ್ಲ, ಟ್ರ್ಯಾಕ್ಟರ್ ಏನಂತಾರೆ ಯಂತ್ರ, ಆ ಟ್ರ್ಯಾಕ್ಟರ್ ಇಂಜಿನ್ ಯಾವುದೋ ವಿದೇಶದಿಂದ ಬರಬೇಕಾಗ್ತಿತ್ತು, ಇವತ್ತು ನಮ್ಮ ದೇಶದಲ್ಲೇ ತಯಾರಾಗ್ತಾ ಇದೆ. ನಿಮ್ಮ ಹತ್ರ ಮೊಬೈಲ್ಗಳಿದೆ, ಆ ಮೊಬೈಲ್ಗಳು ಇನ್ಯಾವುದೋ ಚೈನಾದಿಂದ ಬರ್ತಾ ಇತ್ತು, ಇನ್ಯಾವುದೋ ದೇಶದಿಂದ ಬರ್ತಾ ಇತ್ತು, ನಮ್ಮ ದೇಶದಲ್ಲಿ ತಯಾರಾಗ್ತಾ ಇದೆ ಮೊಬೈಲ್. ಇವತ್ತು ಯಾವುದೋ ರಾಕೆಟ್ ಟೆಕ್ನಾಲಜಿ, ಯುದ್ಧ ವಿಮಾನಗಳು ನಾವು ರಷ್ಯಾದಿಂದ ತರಿಸ್ಕೊಳ್ತಾ ಇದ್ವಿ. ಇವತ್ತು ಯುದ್ಧ ವಿಮಾನಗಳನ್ನ ನಾವು ನಮ್ಮ ದೇಶದಲ್ಲೇ ತಯಾರು ಮಾಡ್ತಾ ಇದ್ವಿ.
ಬೇರೆ ಯಾವ ಕಾರ್ಯಕ್ರಮ, ಯಾವ ಪಾರ್ಟಿಯಲ್ಲಿ ಕೂಡ ಇಂಥ ಅವಕಾಶಗಳು ಸಿಗೋದಿಲ್ಲ. ಇವತ್ತು ಉದಾಹರಣೆಗೆ ನಾನೇ ಹೇಳಬೇಕಾದ್ರೆ, ಇವತ್ತು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಇವತ್ತು ನನಗೆ ಕಳೆದ ಚುನಾವಣೆಯಲ್ಲಿ 2023 ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ರು. ಅದೇ ಕಾಂಗ್ರೆಸ್ ಹೈದರಾಬಾದ್ ಕರ್ನಾಟಕದಲ್ಲಿ 9 ರಿಸರ್ವೇಶನ್ ಇದ್ದರೂ ಕೂಡ ನನ್ನ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡುವಲ್ಲಿ ಕಳೆದ 15 ವರ್ಷಗಳಿಂದ ವಿಫಲ ಆಗ್ತಾ ಬಂದಿದೆ. ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದರೂ ಕೂಡ ಇಲ್ಲಿ ಸಾಮಾಜಿಕ ನ್ಯಾಯ ಪಾಲನೆ ಆಗ್ತಾ ಇಲ್ಲ ಅನ್ನೋದಕ್ಕೆ ನಾನೇ ಉದಾಹರಣೆ. ನಮ್ಮ ಪಾರ್ಟಿ, ನಮ್ಮ ಪಕ್ಷ ಯಾವ ರೀತಿಯಾಗಿ ತಳಮಟ್ಟದ ಆ ಕಾರ್ಯಕರ್ತರು ಕೂಡ ಅವಕಾಶ ಮಾಡಿಕೊಡ್ತೈತೆ ಅನ್ನೋದಕ್ಕೆ ಇವತ್ತು ನಾನೇ ನಿಮ್ಮ ಮುಂದೆ ನಿಂತಿದ್ದೀನಿ. ಇವತ್ತೆಲ್ಲೋ ಸಣ್ಣ ಪುಟ್ಟ.
ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಅಭ್ಯರ್ಥಿ ಬರೀ ಗೆಲುವಷ್ಟೇ ಅಲ್ಲ, ಹೈಯೆಸ್ಟ್ ಬಹುಮತದಿಂದ ಗೆಲ್ಲಿಸುವ ಕೆಲಸವನ್ನು ನಾವು ಮಾಡಬೇಕು. ಹಾಗಾಗಿ ಬೂತ್ ಮಟ್ಟದಲ್ಲಿ ಮನೆ ಮನೆಗೆ ಹೋಗಿ, ಅದರ ಜೊತೆಯಲ್ಲಿ ಆ ಬೂತಲ್ಲಿ ಇವತ್ತು ನಾವು ಇದೀವಿ ಅಂತಂದ್ರೆ, ಬೇರೆ ಪಕ್ಷದವ್ರು ನಮ್ಮ ಜೊತೆ ಬಂದ್ರೆ ನಮ್ಮ ವರ್ಚಸ್ ಎಲ್ಲಿ ಕಡಿಮೆ ಆಗುತ್ತೆ ಅನ್ನೋದು ಆತಂಕ ಬಿಟ್ಟು, ಇವತ್ತು ರಾಮಣ್ಣ ಅವರು ಹೇಳಿದ್ರು, ರಾಮಣ್ಣ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಗುರುತಿಸಿ ಇವತ್ತು ಟಿಕೆಟ್ ಕೊಟ್ಟಿದ್ದಾರೆ ಅಂದ್ರೆ ಪಕ್ಷ ಎಲ್ಲದೂ ಗಮನಿಸುತ್ತೆ, ಎಲ್ಲಾ ರೀತಿಯ ಗೌರವಗಳು ತಮಗೆ ಸಿಗುತ್ತೆ. ಹಾಗಾಗಿ ಇವತ್ತು ಯಾರ್ಯಾರು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಬರ್ತಾರೋ ಅವ್ರನ್ನೆಲ್ಲ ಕರ್ಕೊಂಡು ತಮ್ಮ ತಮ್ಮ ಬೂತ್ಗಳು ಕಡಿಮೆ ಕಡಿಮೆ 70ರಿಂದ 80% ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಂತ ಕೆಲಸವನ್ನು ತಾವೆಲ್ಲರೂ ನಿಮ್ಮ ಬೂತಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ.
120 ಗಂಗಾ ಕಲ್ಯಾಣ ಕೊಟ್ಟು ಸ್ತ್ರೀ ಶಕ್ತಿ ಲೋನು ಕಾರ್ ಕೊಟ್ಟಿದ್ದೀರಿ.
25 ಕಾರ್.
ನಿಮ್ಮ ಋಣದಲ್ಲಿ ಇದ್ದೇವೆ ನಾವು. ಈಗ ಅದನ್ನೇ ಈಗೆಲ್ಲ ಸ್ಟಾರ್ಟ್ ಕೊಟ್ಟಿದ್ದಾರೆ.
ಧೈರ್ಯವಾಗಿ ಮಾಡಿ ಸರ್, ಬರೋಬ್ಬರಿ.
ಹಾಗಾಗಿ ಡೌನ್ ಇಲ್ಲ, ಅಪ್
ಅದೇ ಅದೇ.
25 ಕಾರ್.
ಡೌನ್ ಇಲ್ಲ, ಅಪ್ಪು.
ನಮ್ಮ ಎದುರಿಗೆಲ್ಲ ದಿವಸ ಮಾತಾಡ್ತಾ ಇದಾರಲ್ಲ, ಮ್ಯಾಕ್ಸಿಮಮ್ ಮಾಡ್ಬೇಕ್ರಿ. ಅಣ್ಣ ಗೆದ್ದೇ ತಿರ್ಬೇಕು, ಎಲ್ಲಾರು ಪ್ರಯತ್ನ ಮಾಡಿ ಗೆಲ್ಸೇ
ಮುತ್ತಣ್ಣ ಅವರು. ಬಟ್ ಈಗ ಇವರೆಲ್ಲ ಕುಂತಿ ಟೀಮ್ ಏನಿದೆ ಅಲ್ಲ ಅಣ್ಣ, ಅವರು ಪಾಕೆಟ್ ಇಂದ ಖರ್ಚು ಮಾಡಿ ಎಲೆಕ್ಷನ್ ಮಾಡಿದವರು ಇವರೆಲ್ಲ.
ಅಲ್ಲ, ಇವ್ರ ಜೊತೆಗಿರೋರು ಎಲ್ಲರೂ ಹಂಗೆ ಮಾಡಿದ್ದಾರೆ.
ಬಟ್ ಜನ ಕೂಡ ಅವ್ರು ಸೇರ್ಸಿರೋದಾದ್ರೂ ಕೂಡ 50,000 ಜನ ಸೇರಿದಾರಂದ್ರೆ, ಅವತ್ತು ನೈಟ್ ಬೆಂಗಳೂರಿಂದ ಬಂದಿವಿ, ಬೆಳಿಗ್ಗೆ ನಾಮಿನೇಷನ್. ಇವ್ರಿವ್ರು ವಾಲಂಟ್ರಿ ಆಗಿನೇ ಜನನ ಕರ್ಕೊಂಡು ಅವ್ರಿಗೆ ಊಟ ತಿಂಡಿ ಇವರೇ ಮಾಡ್ತಾರೆ. ಆ ತರ ಕಾರ್ಯಕರ್ತರು ಇದ್ದಾರೆ. ಏನ್ ಸುಭಾಷ್? ಆಮೇಲೆ ಈಗ ನಮ್ಮ ಕ್ಷೇತ್ರದಲ್ಲಿ 8.5 ತಿಂಗಳಲ್ಲಿ 450 ಕೋಟಿ ಅನುದಾನ ಹಾಕಿದ್ದೀವಿ. ಎಲ್ಲ ಕಾಮಗಾರಿ ಚಾಲನೆನೂ ಕೊಟ್ಟಿದ್ದೀವಿ. ಯಾವ ಹಳ್ಳಿ ಕೂಡ 8.5 ತಿಂಗಳಿಗೆ ಬಂದು ಇಲ್ಲಿ ಏನ್ ಮಾಡಿಲ್ಲ ಅಂತ ಹೇಳಕ್ಕಿಲ್ಲ.
ವರ್ಕ್ ಎಲ್ಲವೂ ಚಾಲನೆ ಇದೆ.
ಎಲ್ಲ ಹಳ್ಳಿನೂ ಅಂತ ಹಳ್ಳಿ ಬಿಟ್ಟಿವ್ ಅನ್ನಂಗಿಲ್ಲ, ಎಲ್ಲ ಕವರ್ ಮಾಡಿರೋ.
ಆಗ್ಲಿ ಸರ್, ನಮ್ ಕೇಂದ್ರ ಸರ್ಕಾರ
ಆಗ್ಲಿ ಅಂತ, ಒಳ್ಳೇದಾಗ್ಲಿ.
ಏನು ಸರ್, ಗೆದ್ದೇ ಗೆಲ್ತಾರೆ ಸರ್. ಸರ್, ಒಂದು ರಿಕ್ವೆಸ್ಟ್, ಫ್ಲೈಓವರ್ ಬೇಕು ಸರ್. ರೈಲ್ವೆ ಬಹಳ ಸಮಸ್ಯೆ ಐತೆ ಸರ್.
ಆಗ್ಲಿ, ಅಣ್ಣ ಮಂತ್ರಿ ಆಗ್ಲಿ.
ನಿಮ್ಮ ಭಾಷಣ ಫ್ಲೈಓವರ್ ಒಂದು ಹೇಳ್ಬಿಡಿ ಸರ್. ಇಲ್ಲಿ ಬಹಳ ಸಮಸ್ಯೆ ಐತೆ.
ಈ ಜನದ
ಅದು ಒಂದೇ ಬೇಡಿಕೆ ನೋಡಿ ಸರ್, ಸಂಸದಂತ
ಮತ್ತು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರೋದು 100ಕ್ಕೆ 100 ಗ್ಯಾರಂಟಿ.
100ಕ್ಕೆ 200%.
ಅಲ್ಲ, ಕೇಂದ್ರದ ಬಿಡ್ರಿ, ಕೇಂದ್ರದ
<laughs>
ಏನಿದೆ ಗೊತ್ತಾ, ನೇಮಿರಾಜ್ ನಾಯ್ಕ ಅವರು ಆಕ್ಚುಲಿ ಬಿಜೆಪಿಗೂ ನೇಮಿರಾಜ್ ನಾಯ್ಕ ಅವ್ರಿಗೂ ಸಂಬಂಧ ಹೆಂಗಿದೆ ಅಂತ ಹೇಳಿದ್ರೆ, ಒಂಥರ ಹೆಂಗ್ ಮಾತಾಡ್ಬೇಕು ಅಂತ ಹೇಳಿ ಮಾತಾಡ್ತಾ ಇದ್ದಾರೆ ವಿನಃ ಅವ್ರದ್ದು ಮನಸ್ಸು ಹೃದಯ ಎಲ್ಲ ಪೂರ ಬಿಜೆಪಿ. ಓಕೆ, ಟೆಕ್ನಿಕಲಿ ಅವರು ಜೆಡಿಎಸ್ ಇಂದ ಗೆದ್ದಿದ್ದಾರೆ, ಎಲ್ಲವೂ ಕೂಡ ಓಕೆ. ಆದ್ರೆ ಅವ್ರು ಮುಂಚೆಯಿಂದನೂ ಕೂಡ ಬಿಜೆಪಿ. ಹಾಗಾಗಿ ಈಗಂತೂ ನಾವು ಒಟ್ಟಿಗೆ ಇದ್ದೀವಿ, ಪ್ರಶ್ನೆ ಇಲ್ಲ.
ರವಿಕುಮಾರ್ ಅವರೇ, ಇವತ್ತು ನಮ್ಗೆ ಬಿಜೆಪಿ ಮನಸ್ಥಿತಿನೇ ಇರೋದು, ಬೇರೆ ಏನಿಲ್ಲ.
ಅಲ್ಲ, ಅನಿವಾರ್ಯ ಪರಿಸ್ಥಿತಿ ಸರ್, ಏನು ಮಾಡಕ್ಕಾಗಲ್ಲ, ನಾವೆಲ್ಲ ಹಿಂದಿದ್ವಿ.